ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. GB Lingadalli trust BELAGAVI ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಶಿಸ್ತು ಸಾಧನೆಗೆ ಪ್ರೋತ್ಸಾಹಿಸಲು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. BELAGAVI ಜಿಲ್ಲಾ ಕ್ರೀಡಾಂಗಣದಲ್ಲಿ ಜರುಗಿದ ಈ ಕ್ರೀಡಾಕೂಟ ಅಂತಾರಾಷ್ಟ್ರೀಯ ಕ್ರೀಡಾಪಟು ಗೋಲ್ಡ್ ಮೆಡಲಿಸ್ಟ್ ಸಂಜೀವ್ ಲಿಂಗದಳ್ಳಿ ಹಾಗೂ BELAGAVI ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರತಿ ವರ್ಷ ಕ್ರೀಡಾಕೂಟ ಆಯೋಜಿಸುತ್ತಾ ಬಂದಿರುವ GB Lingadalli trust ದೇಶಿ ಸೊಗಡಿನ ಕ್ರೀಡಾಕೂಟ ಕ್ರಿಯಾ ಯೋಜನೆ ಕೈಗೊಂಡು ಜಿಲ್ಲಾ ಮಟ್ಟದಲ್ಲಿ ಕ್ರೀಡಾಕೂಟ ನಡೆಸುತ್ತಾ ಬಂದಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕ್ರೀಡೆ ಉತ್ತೇಜಿಸುವ ನಿಟ್ಟಿನಲ್ಲಿ GB Lingadalli trust ಒಂದು ಹೆಜ್ಜೆ ಮುಂದಿಟ್ಟಿದೆ. ಕ್ರೀಡೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಯುವಕ ಯುವತಿಯರಿಗೆ ಇಂಥ ಕ್ರೀಡಾಕೂಟಗಳನ್ನು ಆಯೋಜಿಸಿ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಗೆ ಪ್ರೋತ್ಸಾಹಿಸುವುದು ಇವರ ಕಾರ್ಯ ಶ್ಲಾಘನೀಯ. ಇದೇ ವೇಳೆ ಅಂತಾರಾಷ್ಟ್ರೀಯ ಕ್ರೀಡಾಪಟು ಗೋಲ್ಡ್ ಮೆಡಲಿಸ್ಟ್ ಸಂಜೀವ್ ಲಿಂಗದಳ್ಳಿ ಮಾತನಾಡಿ, ಜಿಲ್ಲಾ ಮಟ್ಟದಲ್ಲಿ ಅಚ್ಚುಕಟ್ಟಾದ ಕ್ರೀಡಾಕೂಟ ಆಯೋಜನೆ ಮಾಡಿದ GB Lingadalli trust ಕ್ರೀಡೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಯುವಕ ಯುವತಿಯರಿಗೆ ಇಂಥ ಕ್ರೀಡಾಕೂಟಗಳನ್ನು ಆಯೋಜಿಸಿ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಗೆ ಪ್ರೋತ್ಸಾಹಿಸುತ್ತಿದ್ದು, ಸಮಕಾಲೀನ ಮತ್ತು ಮುಂಬರುವ ಪೀಳಿಗೆಗೆ ರನ್ನಿಂಗ್, ಲಾಂಗ್ ಜಂಪ್ ಇನ್ನಿತರ ಸ್ಪರ್ಧಾತ್ಮಕ ಕ್ರೀಡೆಗಳನ್ನು ಕೈಗೊಂಡಿದ್ದೇವೆ ಎಂದು ಹೇಳಿದರು. ಇದೇ ವೇಳೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳು ಮಾತನಾಡಿ, ನಮಗೆ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲು ಸ್ಪರ್ಧಿಸಲು ಸಂತಸ ತಂದಿದೆ ಎಂದು ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, BELAGAVI.
ನಾವು GB Lingadalli trust ವತಿಯಿಂದ district level athletics net jam selection ಮತ್ತು GB Lingadalli ಇದರಿಂದ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದು ಬೇಸಿಕ್ಲಿ ಏನಂದರೆ, ನಾವು ಹೊಸ ಪ್ರತಿಭೆ ಅವ್ರನ್ನ ಪ್ರೋತ್ಸಾಹ ಮಾಡಲಿಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ ಇದು ಮಾಡ್ತಾ ಇದ್ದೀವಿ. ಆಮೇಲೆ ನಾವು ಇಂಥ ಆ್ಯಕ್ಟಿವಿಟೀಸು, ಯಾಕಂದ್ರೆ ನಾನು ಒಬ್ಬ ಫಾರ್ಮರ್ ಅಥ್ಲೀಟ್ ಇರೋದ್ರಿಂದ ನಾವೇನು ಇದೇ ಗ್ರೌಂಡಲ್ಲಿ ನಾವೆಲ್ಲ ಬೆಳೆದು ಮಾಡಿ ಈಗ ಒಂದು ಸಂಸ್ಥೆ ಕಟ್ಟಿ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀವಿ.
ಅಖಿಲ ಭಾರತ ವಿಶ್ವವಿದ್ಯಾಲಯಗಳ ಕ್ರೀಡಾಕೂಟದಲ್ಲಿ ಸುಮಾರು 75 ಮೀಟರ್ ಎಸೆತವನ್ನ ಈ ಶಶಾಂಕ್ ಪಾಟೀಲ್ ಅವರು ಎಸೆದು ದ್ವಿತೀಯ ಸ್ಥಾನವನ್ನ
ಬಟ್ ಅದನ್ನೇ ನಾವು ಈಗ ವಾಪಸ್ ನಮ್ಮ ಕ್ರೀಡಾಪಟುಗಳಿಗೆ ಯಾರಿಗೆ ಯಾವ ರೀತಿ ಸಪೋರ್ಟ್ ಕೊಡಬೇಕು ಮತ್ತು ಅವರಿಗೆ ಯಾವ ರೀತಿ ನಾವು ನ್ಯಾಷನಲ್ ಲೆವೆಲ್ ವಿಸಿಬಿಲಿಟಿ ಬರಬೇಕು ಮಾಡೋಕೆ ನಮ್ಮ ಟೀಮ್ ಎಲ್ಲ ಸೇರಿ, ನಮ್ಮ ಫ್ರೆಂಡ್ಸು ಮತ್ತೆಲ್ಲ ನಮ್ಮೆಲ್ಲ ಕೋಚಸ್ ಎಲ್ಲ ಸೇರಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬಟ್
ಈ ಎಷ್ಟೋ ಯುವಕರು ಈ ಕ್ರೀಡೆಗಳಿಂದ ದೂರ ಉಳಿತಾ ಇದ್ದಾರೆ. ಅದಕ್ಕೆ ಪ್ರೋತ್ಸಾಹಿಸಲು ತಾವೇನಾದರೂ ಮತ್ತು ವಿನೂತನವಾದಂಥ ಏನು ಕಾರ್ಯಕ್ರಮಗಳನ್ನ ಏನು ಹಮ್ಮಿಕೊಂಡಿದ್ದೀರಾ ಮತ್ತೆ?
ನಮ್ಮ ಟ್ರಸ್ಟ್ ವತಿಯಿಂದ ನಾವು ಒಂದು ಪರ್ಮನೆಂಟ್ ಒಬ್ಬರು ಕೋಚನ್ನು ನೇಮಿಸಿದ್ದೀವಿ ಇಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ. ಅವರು ಎಲ್ಲ ವಿದ್ಯಾರ್ಥಿಗಳಿಗೆ, ಇಂಟ್ರೆಸ್ಟೆಡ್ ವಿದ್ಯಾರ್ಥಿಗಳಿಗೆ ಅವರು ತರಬೇತಿ ಸತತವಾಗಿ ಬೆಳಗ್ಗೆ ಸಾಯಂಕಾಲ ಮಾಡ್ತಾ ಇದ್ದಾರೆ ಪಾಠ. ಯಾಕಂದ್ರೆ ತಾವು ಹೇಳಿದ ಪ್ರಕಾರ ಈಗ ಕ್ರೀಡೆ ಇಷ್ಟು ಮಹತ್ವದ ಲೈಫ್ ಜೀವನದಲ್ಲಿ ಅಂದರೆ ನಮ್ಮ ಆರೋಗ್ಯ ಸರಿ ಉಳಿಬೇಕಾಯಿತು, ಅದಕ್ಕೂ ಇಂಪಾರ್ಟೆಂಟು. ಮತ್ತು ಒಂದು ಕಾಂಪಿಟೇಟಿವ್ ಸ್ಪಿರಿಟು ಬರಲಿಕ್ಕೆ, ನಾಳೆ ಜೀವನದಲ್ಲಿ ನಾವು ಏನೇ ಮಾಡಿದ್ವಿ, ಉದ್ಯೋಗ ಮಾಡೋಣ ಅಥವಾ ಜಾಬ್ ಮಾಡೋಣ, ಅದರಲ್ಲಿ ಸೋಲು ಗೆಲುವು ಇದು ಮಾಡಲಿಕ್ಕೆ ಕ್ರೀಡೆ ಒಂದು ಮನೋಭಾವನೆ ಇತ್ತಂದ್ರೆ ನಾಳೆ ಲೈಫ್ ಫೇಸ್ ಮಾಡಲಿಕ್ಕೂ ಭಾಳ ಅವನಿಗೆ ಅನುಕೂಲ ಆಗ್ತದೆ ಮತ್ತು ಅವನಿಗೆ ಸ್ಟ್ರೆಂತು ಇರ್ತದೆ. ಇದು ನಮ್ಮ ಅಭಿಪ್ರಾಯ.
ಓಕೆ, ನೀವು ಒಬ್ಬ ನ್ಯಾಷನಲ್ ಕ್ರೀಡಾಪಟು ಆಗಿ ಈ ಗ್ರಾಮೀಣ ಭಾಗದ ಒಬ್ಬ ಯುವಕ ಯುವತಿಯರಿಗೆ ಮತ್ತೇನು ಹೇಳಕ್ಕೆ ಪ್ರಯತ್ನ ಮಾಡ್ತೀರಿ ಸರ್?
ಯಾಕೆ ನಮಗೆ ಸಿಟಿದಲ್ಲಿ ಬೆಂಗಳೂರು ಮತ್ತು ಮಹಾನಗರ ಬೆಂಗಳೂರು, ಮುಂಬೈ, ಡೆಲ್ಲಿದಲ್ಲಿ ಬೇಕಾದಷ್ಟು ಸಂಸ್ಥೆಗಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮಗೇನು ಅನಿಸ್ತಂದ್ರೆ ನಮ್ಮ ಟ್ರಸ್ಟ್ ವತಿಯಿಂದ ನಾವು ನಮ್ಮ ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಅವರಿಗೆ ವಿಸಿಬಿಲಿಟಿ ಇರೋಂಗಿಲ್ಲ, ಅವರಿಗೆ ಅಪಾರ್ಚುನಿಟೀಸ್ ಕಮ್ಮಿ ಇರ್ತದೆ. ಬಟ್ ಅದನ್ನು ನಾವು ಇಲ್ಲಿ ಮಾಡಿದರೆ ಒಳ್ಳೆ ಒಳ್ಳೆ ಪ್ರತಿಭಾವಂತ ನೀವು ನೋಡಿದ್ರೆ ಇವತ್ತು ಅಥ್ಲೀಟ್ಸು ಎಲ್ಲ ಗ್ರಾಮಾಂತರದಿಂದಲೇ ಬಂದಿದ್ದಾರೆ. ನಮ್ಮ ಒಲಿಂಪಿಕ್ ಗೋಲ್ಡ್ ಮೆಡಲಿಸ್ಟ್ ಆಗ್ಬೋದು, ನೀರಜ್ ಚೋಪ್ರಾ ಆಗ್ಬೋದು, ಅಂಜು ಜಾರ್ಜ್ ಆಗಿರ್ಬೋದು, ಎಲ್ಲರೂ ಗ್ರಾಮೀಣ ವತಿಯಿಂದ ಬಂದಿದ್ದಾರೆ. ಸೊ ಅದಕ್ಕೆ ನಮ್ದು ಏನು ಪ್ರಯತ್ನ ಅಂದರೆ ಗ್ರಾಮೀಣದಲ್ಲಿ ನಾವು ಅವರು ಸಣ್ಣ ವಯಸ್ಸಲ್ಲಿನೇ ಅವರನ್ನು ಐಡೆಂಟಿಫೈ ಮಾಡಿ ಅವ್ರ ಮುಂದೆ ನಾವು ಯಾವ ರೀತಿ ಅವ್ರಿಗೆ ಟ್ರೈನಿಂಗ್ ಅದು ಕೊಟ್ಟು ಮುಂದೆ ಕಂಡಕ್ಟ್ ಮಾಡಿ ಅವರ ಮುಂದೆ ನ್ಯಾಷನಲ್
ಹೆಸರೇನ?
ಬಸನಗೌಡ ರಾಮನಗೌಡ ಕಾಂಗೋಡ. ನಮಗೆ ಸ್ಪೋರ್ಟ್ಸ್ ಆಡೋದು ಒಂದು ಭಾಳ ಖುಷಿ ಮತ್ತು ರಾಜ್ಯ ಮಟ್ಟ, ರಾಷ್ಟ್ರಮಟ್ಟ ಹೋಗೋದಕ್ಕೆ ತುಂಬ ಸಹಾಯವಾಗುತ್ತದೆ. ಸ್ಪೋರ್ಟ್ಸ್ ಅಂದರೆ ಇದು ಆರೋಗ್ಯಕ್ಕೆ ಚಲೋ. ಮತ್ತು
आम्हाला पार्टिसिपेट करून इथं मजा आली आणि आनंद पण झाला आहे, कारण की आम्ही ग्रामीण भागातले असून आम्हाला इथं अशा सुविधा उपलब्ध करून द्यालेत. त्यासाठी जे हे स्पोर्ट्स ठेवले त्यांचे मी आभार मानते.
हाँ, नाम क्या है तुम्हारा?
माझं नाव ऋतुजा सुतार.
तुम्हारा?
राणी आळप.
तुमको कैसा लगा इसमें पार्टिसिपेट करके?
खूप अच्छा लगा.
अच्छा लगा ना?